ಓಕೆ.
ಹಾಯ್ ಫ್ರೆಂಡ್ಸ್, ಇವತ್ತು ಶರತ್ MLM ಶರತ್ ನಿಮ್ಮ ಎದುರುಗಡೆ ಬಂದಿದ್ದಾನೆ. ಇದಕ್ಕೆ ಮುಖ್ಯ ಕಾರಣ ಯಾರು ಅಂತಂದು ಹೇಳಿದ್ರೆ, ಇದು ನಿಮ್ಮ ವಾಹಿನಿಯವರ ನನಗೆ ಕಲ್ಪಿಸಿಕೊಟ್ಟಿರುವಂಥ ಒಂದು ವೇದಿಕೆ. ಸೊ ನೀವಿಷ್ಟು ದಿನ ನನ್ನ ಯೂಟ್ಯೂಬ್ ಚಾನಲ್ MLM ಶರತ್ತಲ್ಲಿ ನೋಡ್ತಾ ಇದ್ರಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರಿ. ಇವತ್ತು ನನಗೆ ಭಾಳಷ್ಟು ಯೂಟ್ಯೂಬರ್ಸ್ಗಳು ಬಂದು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಅನ್ನಿಸ್ತಾ ಇದೆ. ಕಾರಣ ಏನಂದರೆ, ನಾನು ಮಾಡಿರುವಂಥ ಕೆಲವೊಂದು ಸಾಧನೆಗಳನ್ನು ಗುರುತಿಸಿದ್ದಾರೆ. ಅದರಲ್ಲಿ ಮುಖ್ಯ ಗಣ್ಯ ವ್ಯಕ್ತಿಗಳಾದಂಥವ್ರು ಸಂತೋಷ್ ಹೆಗಡೆ ಸರ್, ವೀರೇಂದ್ರ ಸರ್ ಹಾಗೂ ನಮ್ಮ ರವೀಂದ್ರ ಭಟ್ ಅವರು ಸರ್, ಇವರೆಲ್ಲ ಬಂದಿದ್ದರು. ಸೊ ಇವ್ರ ಜೊತೆಗೆ ನನಗೆ ವೇದಿಕೆ ಕೊಟ್ಟಿದ್ದು ತುಂಬಾ ಹೆಮ್ಮೆ ಅನ್ನಿಸ್ತಾ ಇತ್ತು. ಸೊ ಒಂದು ಕಾರಣ ನನಗಿಲ್ಲಿ ಕರೆದು ಸನ್ಮಾನ ಮಾಡೋಕ್ಕೆ ಕಾರಣ ಏನು ಅಂತಂದರೆ, ಈಗ ನಾನು ನಡೆದು ಬಂದಂತಹ 20 ವರ್ಷದ ನೇರ ಮಾರುಕಟ್ಟೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅಥವಾ MLM ಅಂತ ಏನು ಹೇಳ್ತಾರೆ. ಸೊ ಈ ವೇದಿಕೆಯಲ್ಲಿ ಯಾರು ನಮ್ಮನ್ನು ಗುರುತಿಸೋರು ಇರಲಿಲ್ಲ. ಬಟ್ ಈ ಕೆಲಸವನ್ನು ಕಿಶೋರ್ ಕುಮಾರ್ ಅವರು ತುಂಬ ಅದ್ಭುತವಾಗಿ ಮಾಡಿದರು. ಸೊ ನಮಗೊಂದು ವೇದಿಕೆಯನ್ನು ಕೊಟ್ಟಿದ್ದರು. ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿ ಕರ್ನಾಟಕದಲ್ಲಿ ಹೆಚ್ಚು ಬೆಳೀತಾ ಇದೆ. ನೆಟ್ವರ್ಕರ್ಸ್ಗಳು ಅತಿ ಹೆಚ್ಚು ಟ್ಯಾಕ್ಸ್ ಪೇಯರ್ಸ್ ಆಗಿದ್ದಾರೆ, ಅತಿ ಹೆಚ್ಚು ಡೆವಲಪ್ಮೆಂಟ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಇದು ಬಡವರಿಗೆ ಸಿಕ್ಕಿರುವಂಥ ಒಂದು ವರದಾನ. ಸೊ ಇಲ್ಲಿ ನಾನು ಸುಮಾರು 20 ವರ್ಷದಿಂದ ಒಂದು ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನು ಈಗ ಈ ನೆಟ್ವರ್ಕ್ ಇಂಡಸ್ಟ್ರಿ ಕರ್ನಾಟಕದಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಒಬ್ಬ ಲೇಖಕನಾಗಿ, ಹೋರಾಟಗಾರನಾಗಿ ಹಾಗೂ ಒಬ್ಬ ಚಿಂತಕನಾಗಿ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನೀವು ನೋಡ್ತಿರ್ಬೋದು, ಇದು ನೆಟ್ವರ್ಕ್ ಇನ್ಸೈಟ್ ಅನ್ನುವ ಒಂದು ಮಾಸಪತ್ರಿಕೆ ಕೂಡ ನಾನು ಬಿಡುಗಡೆ ಮಾಡಿದೆ. ನೆಟ್ವರ್ಕರ್ ಅವರಿಗೆ ಒಂದು ಮಾಸಪತ್ರಿಕೆ ಇರಲಿಲ್ಲ, ಅದು ಕನ್ನಡದಲ್ಲಿ ಬಿಡುಗಡೆ ಮಾಡಿದೆ. ಇದನ್ನು ಕೂಡ ಕಿಶೋರ್ ಕುಮಾರ್ ಅವರು ಗುರುತಿಸಿದರು. ಸರ್, ಇದೊಂದು ಅದ್ಭುತವಾದಂಥ ಕಾರ್ಯ ನೀವು ಮಾಡ್ತಾ ಇದ್ರಿ, ನಮ್ಮ ಫಂಕ್ಷನಿಗೆ ಬರಲೇಬೇಕು, ಇದು ಕರ್ನಾಟಕದ ಎಲ್ಲ ಮೂಲೆ ಮೂಲೆ ಜನರಿಗೂ ಗೊತ್ತಾಗಬೇಕು ಅನ್ನೋದನ್ನು ನಮಗೆ ಹೇಳಿದರು. ಸೊ ಅದೇ ರೀತಿ ಎಲ್ಲ ಯೂಟ್ಯೂಬರ್ ಚಾನಲ್ಸು, ಎಲ್ಲ ಚಾನಲ್ಸ್ಗಳು ನಮಗೆ ಮಾಧ್ಯಮಗಳು ಸಪೋರ್ಟ್ ಮಾಡಿದರು. ಸೊ ಅದೇ ರೀತಿಯಾಗಿ ನಮ್ಮ Karnataka Federation of Direct Selling Association ಅಂದರೆ ಕರ್ನಾಟಕ ನೇರ ಮಾರುಕಟ್ಟೆ ಒಕ್ಕೂಟದ ಅಧ್ಯಕ್ಷನಾಗೂ ಕೂಡ ನನಗೆ ರೆಪ್ರೆಸೆಂಟ್ ಮಾಡಿಸಿದರು. ಸೊ ಅದ್ರ ಪರವಾಗೂ ಸನ್ಮಾನ ಮಾಡಿದರು. ಅದೇ ರೀತಿಯಾಗಿ ನಾನೇನು ಇವತ್ತು ಟ್ರೈನಿಂಗ್ಸ್ಗಳನ್ನು ಮತ್ತು MLM ಕಂಪನಿಗಳು ಯಾರಾದರೂ ನಿರ್ಮಾಣ ಮಾಡಬೇಕು ಅಂದರೆ ಅವ್ರಿಗೇನು ಪ್ರೋತ್ಸಾಹ ಕೊಟ್ಟು ಅವ್ರಿಗೇನು ಸಾಫ್ಟ್ವೇರ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು, ಏನಾದರೂ ಹೆಲ್ಪ್ ಮಾಡ್ತಾ ಇದ್ದೀನಲ್ಲ. ಸೊ ಒಂದು ಇಲ್ಲೀಗಲ್ ಕಂಪ್ನಿ ಬೇರೆ, ಲೀಗಲ್ ಕಂಪ್ನಿ ಬೇರೆ ಅನ್ನೋ ಗುರುತಿಸಿ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ. ಇದನ್ನೆಲ್ಲ ಗುರುತಿಸಿ ಒಂದು ರೆಕಗ್ನೇಷನ್ ಕೊಟ್ಟರು. ಈ ರೆಕಗ್ನೇಷನ್ ನನಗೆಲ್ಲ ಕೊಟ್ಟಿರೋದು ಅಂತ ನಾನು ಹೇಳ್ತೀನಿ. ಈ ರೆಕಗ್ನೇಷನ್ ನಮ್ಮ ಕರ್ನಾಟಕದ ನೆಟ್ವರ್ಕರ್ಸ್ ಅವರಿಗೆ, ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡ್ತಿರುವಂತಹ ಪ್ರತಿಯೊಬ್ಬ ನೆಟ್ವರ್ಕರ್ಸ್ MLM ಲೀಡರ್ಗಳಿಗೆ ಈ ಸನ್ಮಾನ ಸೇರುತ್ತೆ. ಯಾಕಂದರೆ ಈ ರೀತಿಯಾದಂಥ ವೇದಿಕೆಗಳಲ್ಲಿ ನಾವು ಬರೋದ್ರಿಂದ ನಮ್ಮನ್ನು ಜನ ಇನ್ನೂ ಹೆಚ್ಚು ಗುರುತಿಸ್ತಾರೆ. ಈ ರೀತಿ ಒಂದು ಇಂಡಸ್ಟ್ರಿ ಇದೆ, ಇದರಿಂದ ಬೆಳಿಬೋದು ಅನ್ನೋದು ಅತಿ ಹೆಚ್ಚು ಜನರಿಗೆ ಗೊತ್ತಾಗುತ್ತೆ. ಇದರಲ್ಲಿ ನಡೀತಿರುವಂಥ ಮೋಸ ಅನ್ಯಾಯದ ವಿರುದ್ಧನೂ ನಾವು ಹೋರಾಡ್ತಾ ಇದ್ದೀವಿ. ಹಾಗೂ ಸರಿ ಮತ್ತು ತಪ್ಪುಗಳ ಜೊತೆಗೂ ನಾವು ಮುಂದೆ ಸಾಗ್ತಾ ಇದ್ದೀವಿ. So thank you for this golden opportunity. ಮತ್ತು ನನಗೆ ಸನ್ಮಾನ ಮಾಡಿರೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ ಇವತ್ತಿನ ದಿನ. ಈ ರೀತಿಯಾದಂತಹ ಗುರುತಿಸೋ ಕಾರ್ಯಕ್ರಮ ಪ್ರತಿ ಸಲನೂ ನಮ್ಮ ಕರ್ನಾಟಕದಲ್ಲಿ ನಡಿಬೇಕು, ಇನ್ನು ಹೆಚ್ಚು ಜನರಿಗೆ ಇದು ತಲುಪಬೇಕು. ಇದನ್ನೆಲ್ಲರಿಗೂ ಶೇರ್ ಮಾಡಿ. ಈ ರೀತಿಯಾದಂಥದ್ದು ಎಲ್ಲ ನೀವೆಲ್ಲ ಸಾಧಕರಾಗಿದ್ದರೆ ಕಿಶೋರ್ ಕುಮಾರ್ ಸರ್ಗೆ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮ್ಮ ರೆಕಗ್ನೇಷನ್ನ ಮಾಡ್ತಾರೆ. ನಿಮ್ಮನ್ನು ಹೇಗೆ ಬೆಳೆಸಬೇಕು, ಹೇಗೆ ಕರ್ನಾಟಕದ ಜನರಿಗೆ ಮುಟ್ಟಿಸ್ಬೇಕು ಅನ್ನೋದನ್ನು ಅವರು ಅಚ್ಚುಕಟ್ಟಾಗಿ ನಿಮಗೆ ಮಾಡಿಸ್ಕೊಡ್ತಾರೆ. ಸೊ ಎಲ್ಲ ತಂಡದವರಿಗೂ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಹಾಗೂ ನಾನು ನಿಮ್ಮ ಪ್ರೀತಿಯ MLM ಶರತ್. ನನ್ನ MLM ಶರತ್, MLM ಶರತ್ ಅನ್ನುವ ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ಅಲ್ಲೆಲ್ಲ ಹೋಗಿ ನೋಡಿ, ಎಲ್ಲ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಆಗಿ. ಅಲ್ಲೇ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ಕಾಂಟ್ಯಾಕ್ಟ್ ಮಾಡಿ. ಸೊ ನಾವೆಲ್ಲ ಪರ್ಸನಲ್ ಟಚಲ್ಲಿ ಇರೋಣ. ನೀವು ಎಲ್ಲೇ ಇರಲಿ, ಏನೇ ಮಾಡ್ತಾ ಇರಲಿ, ಸೊ ಸಕ್ಸಸ್ ಆಗೋದಕ್ಕೆ ಒಬ್ಬ ಗುರು ಬೇಕು, ತಂದೆ ತಾಯಿ ಆಶೀರ್ವಾದ ಬೇಕು, ಹಾಗೂ ಒಂದು ಒಳ್ಳೆಯ ವೇದಿಕೆ ಕೂಡ ಬೇಕಾಗಿರುತ್ತೆ, ದೇವರ ಅನುಗ್ರಹ ಬೇಕಾಗಿರುತ್ತೆ. ಇದೆಲ್ಲ ಹೇಳ್ತಾ, ಒಳ್ಳೆಯದಾಗಲಿ ಅಂತ ಹೇಳ್ತಾ, ಮತ್ತೆ ಆದಷ್ಟು ಜಲ್ದಿ ನಿಮ್ಮ ಜೊತೆಗೆ ಮತ್ತೆ ಬರ್ತೀನಿ. ನಿಮ್ಮ ಪ್ರೀತಿಯ MLM ಶರತ್. ಜೈ ಕರ್ನಾಟಕ ಮಾತೆ, ಜೈ ನೆಟ್ವರ್ಕ್ ಮಾರ್ಕೆಟಿಂಗ್.